ನ್ಯಾಯ ಅದು, ನ್ಯಾಯ. ಖಾಕಿ ಬಟ್ಟೆ ಪುಕ್ಕಟೆ ಕೊಟ್ಟಿಲ್ಲ. ನ್ಯಾಯಕ್ಕಾಗಿ, ಕಾನೂನಕ್ಕಾಗಿ ನಿಮಗೆ ಖಾಕಿ ಬಟ್ಟೆ ಕೊಟ್ಟಿದ್ದೀವಿ ವಿನಃ ಇನ್ಯಾರ್ದೋ ಮಾತು ಕೇಳಕ್ಕೆ, ಇನ್ಯಾರ್ದೋ ದುಡ್ಡು ಕೇಳ ದುಡ್ಡು ತಿನ್ನಕ್ಕೆ ಅಲ್ಲ. ನಾಚಿಕೆ ಆಗ್ಬೇಕು ನಿಮಗೆ. ಎಷ್ಟು ಜನರು ಕೊಂದು ಹಾಕಿದಿರಿ, ಎಷ್ಟು ಜನರ ಅಮಾಯಕರನ್ನ. ಇವತ್ತಿಲ್ಲಿ ಸಂತೋಷ್ ರಾವ್ ಅವರ ಮನೆಗೆ ನಾನು ಹೋಗಿದ್ದೆ ರೀ, ನನಗೆ ಹೋಗಿದ್ದೆ ನಾನು. ಎಂಬ
ಕೊಲೆ ಮಾಡಿದಂಥವರ ವಿರುದ್ಧ ಇವತ್ತು ಮಹೇಶ್ ತಿಮರೋಡಿ ಅವರು ನಿಂತಿದ್ದು ಅಭಿನಂದನಾರ್ಹವಾದ್ದು. ಒಂದು ಆ ಪವಿತ್ರ ಕ್ಷೇತ್ರದ ಮೇಲೆ ಬಂದೂಕಿಟ್ಟು ಹಿಂದೂ ಮೇಲೆ ಗುಂಡು ಹೊಡಿತಾ ಇದ್ದಾರೆ, ಹಿಂದುತ್ವದ ಮೇಲೆ ಗುಂಡು ಹೊಡಿತಾ ಇದ್ದಾರೆ. ಅವರಿಗೆ ಸೌಜನ್ಯ, ಅವರಿಗೆ ಇನ್ಯಾವುದೋ ನೂರಾರು ಹೆಣಗಳು ಅನ್ನುವಂಥದ್ದು ಮುಖ್ಯ ಅಲ್ಲ. ಅವರಿಗೆ ಧರ್ಮಸ್ಥಳ, ಹಿಂದುತ್ವ, ಹಿಂದೂ ದೇವಾಲಯಗಳನ್ನು ಬದನಾಮ್ ಮಾಡೋದು, ಅಪ ಅಪಮಾನ ಮಾಡೋದು, ಅಪಪ್ರಚಾರ ಮಾಡೋದು, ನಂಬಿಕೆ ಹಾಳು ಮಾಡೋದು, ಇದು ಅವರ ಗುರಿ ಇದೆ, ಇರೋ ಇದು ಅವರ ಉದ್ದೇಶ ಇದೆ. ಇಲ್ಲಿ ಟಾರ್ಗೆಟ್ ಧರ್ಮಸ್ಥಳ ಯಾಕೆ ಅಂತನ್ನುವಂಥದ್ದು ಪ್ರಶ್ನೆ ಬರುತ್ತೆ.
ಕೊಡಿ, ಅವನು ಕುಂಡಿ ಒಳಗಡೆಗೆ ಬಡಗಿ ಹಾಕಿ ಬೋಸುಡಿಕೆ ನೀನೇ ಮಾಡಿದಿ ಅಂತ ಹೇಳ ತೋರಿಸ್ಕೊಂಡು ನಾನು.
ತನಿಖೆ ಆಯಿತು, ಅವನು ಎಲ್ಲೆಲ್ಲಿ ಹೇಳ್ದ ಅಲ್ಲಿ ಅಗದ್ರು, ಒಂದೇ ಒಂದು ಎಲುಬು ಸಿಗಲಿಲ್ಲ. ಸೊ ಈ ಈ ರೀತಿಯ ಮೂರ್ಖತನದ ಇದರಲ್ಲಿ ಎಸ್ ಐ ಟಿಯ ರಚನೆ ಮಾಡ್ತಾ ಇರುವಂತಹದ್ದು, ಮತ್ತು ಈಗಾಗಲೇ ಕೋರ್ಟ್ ಹೇಳಿದೆ ಸಾಕು ರಿಪೋರ್ಟ್ ಕೊಡಿ ಅಂತ ಹೇಳಿದೆ, ಮತ್ತೆ ಈಗ ಪುನರ್ ರಚನೆ ಮಾಡಿ ಪುನಃ ತನಿಖೆ ಮಾಡಿ ಅನ್ನುವಂಥದ್ದು ಸರಿಯಲ್ಲ, ತಪ್ಪು. ನೀವು ಈ ರೀತಿ ಏನಾದರೂ ಮತ್ತೆ ಆಗ್ರಹ ಮಾಡಿದರೆ ನಾವು ಹಿಂದೂ ಸಂಘಟನೆ, ಹಿಂದೂ ಸಮಾಜ ಇದರ ವಿರುದ್ಧ ರಾಜ್ಯಾದ್ಯಂತ ಹೋರಾಟ ಮಾಡಬೇಕಾಗತ್ತೆ ಅಂತನ್ನುವಂತ ಎಚ್ಚರಿಕೆ.
ಪ್ರಮೋದ್ ಮುತಾಲಿಕ್ ಅವರಿಗೆ ಮಾಹಿತಿನೇ ಇಲ್ಲ ಅನ್ಸುತ್ತೆ. ಚಿನ್ನಯ್ಯ ಅಗದಂತಹ ಜಾಗದಲ್ಲಿ ಮೂರು ಅಸ್ಥಿ ಪಂಜರಗಳು ಸಿಕ್ಕಿದೆ ಅಂತೇಳಿ ಎಸ್ ಐ ಟಿ ಅವರು ಕೋರ್ಟ್ಗೆ ಕೊಟ್ಟಿರುವಂತಹ ಅಫಿಡೇವಿಟ್ ಅಲ್ಲಿ ಕೊಟ್ಟಿದ್ದಾರೆ, ವರದಿಯಲ್ಲಿ ಕೊಟ್ಟಿದ್ದಾರೆ. ಪ್ರಮೋದ್ ಮುತಾಲಿಕ್ ಅವರು ಹೇಳ್ತಾರೆ ಚಿನ್ನಯ್ಯ ಅಷ್ಟು ಅಗದ ಒಂದೇ ಒಂದು ಮೂಳೆ ಸಿಕ್ಕಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಪ್ರಮೋದ್ ಮುತಾಲಿಕ್ ಅವರು ಯಾರನ್ನ ಸಮರ್ಥನೆ ಮಾಡ್ಕೊಳ್ಳಕ್ಕೆ ಹೋಗ್ತಾ ಇದ್ದಾರೆ? ನಾನು ಹಿಂದೂ ಧರ್ಮದ ಪ್ರತಿಪಾದಕ, ಹಿಂದೂ ಧರ್ಮವನ್ನ ಉಳಿಸ್ತೀನಿ ಅಂತ ಹೇಳುವಂತ ಪ್ರಮೋದ್ ಮುತಾಲಿಕ್ ಅವರು ಅಲ್ಲಿ ಸತ್ತಿರೋರು ಅಷ್ಟು ಜನನು ಹಿಂದೂಗಳೇ, ಅಲ್ಲಿ ಏನೋ ಜೀವ ಕಳ್ಕೊಂಡಿರೋರು ಅಷ್ಟು ಜನನು ಹಿಂದೂಗಳೇ. ಈ ಬುರುಡೆಗಳು ಸಿಕ್ತಲ್ಲ, ಮೂರು ಬುರುಡೆಗಳು, ಹದಿನಾರರಲ್ಲಿ ಮೂರು ಸಿಕ್ಕಿದೆಯಲ್ಲ, ಮೂರು ಸಹ ಹಿಂದೂಗಳದ್ದೇ. ಬಂಗ್ಲೆ ಗುಡ್ಡದ ಮೇಲೆ ಸಿಕ್ಕಿದೆಯಲ್ಲ, ಏಳರಿಂದ ಎಂಟು ಅಸ್ಥಿ ಪಂಜರಗಳು ಸಿಕ್ಕಿದವ, ಅವೆಲ್ಲವೂ ಸಹ ಹಿಂದೂಗಳದ್ದೇ.
ಯಾರು ಕೊಂದವರು ಅವ್ರನ್ನ? ಹಿಂದೂಗಳಿಗೆ ನ್ಯಾಯ ಕೊಡಿಸ್ಬೇಕಾದಂತಹ ಹೋರಾಟಗಾರರು ಇವತ್ತು ಹೋರಾಟ ಮಾಡ್ತಾರಂತೆ. ಯಾರ ವಿರುದ್ಧ? ಹಿಂದೂ ಏನೋ ನ್ಯಾಯ ಕೇಳ್ತಾ ಇರುವವರ ವಿರುದ್ಧ ಹೋರಾಟ ಮಾಡ್ತಾರಂತೆ. ಏನ್ರಿ ಇದು? ಈ ಧರ್ಮದ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ವಲ್ಲ, ಈ ರೀತಿನೂ ಮಾತಾಡ್ತಾರ ಪ್ರಮೋದ್ ಮುತಾಲಿಕ್ ಅವ್ರು, ಈ ರೀತಿನೂ ಮಾತಾಡ್ತಾರ. ಆಶ್ಚರ್ಯ ಆಗ್ತಾ ಇದೆ ನಮಗೆ. ಅವರು ಮುಂದೆ ನಿಂತು ಮಾಡ್ಬೇಕಾಗಿತ್ತು, ಅವರು ಮುಂದೆ ನಿಂತು ಮಾಡ್ಬೇಕಾಗಿರುವಂತಹ ಕೆಲಸ ಬೇರೆಲ್ಲರೂ ಮಾಡ್ತಾ ಇದ್ದಾರೆ. ಇವರು ಮೈಕ್ ಸಿಕ್ಕಿದ ತಕ್ಷಣ ಏನೋ ಮಾತಾಡ್ಬೇಕು ಅಂತ ಮಾತನಾಡ್ತಾ ಇದ್ದಾರೆ. ಅಂಕಿ ಅಂಶಗಳೇ ಗೊತ್ತಿಲ್ಲ ಅವರಿಗೆ. ಇವರಿಗೆ ಅಂಕಿ ಅಂಶಗಳು ಗೊತ್ತಿಲ್ಲ, ನಾನು ಏನ್ ಮಾತಾಡ್ತಾ ಇದ್ದೀನಿ ಅನ್ನೋದು ಗೊತ್ತಿಲ್ಲ. ಆಶ್ಚರ್ಯ ಆಗುತ್ತೆ ನನಗೆ, ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯಕ್ಕೋಸ್ಕರವಾಗಿ ಹದಿಮೂರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಇದೇ ಪ್ರಮೋದ್ ಮುತಾಲಿಕ್ ಅವರು ಹಿಂದೆ ಒಂದ್ಸರಿ ಹೇಳಿಕೆ ಕೊಟ್ಟಿದ್ರು, ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ. ಸಂತೋಷ್ ರಾವ್ ನಿರಪರಾಧಿ ಅಂತ ಗೊತ್ತಾದ ಮೇಲೆ ಮತ್ತೆ ಅಪರಾಧಿಗಳು ಯಾರು ಯಾರು ಇವರನ್ನ ಈ ಕೃತ್ಯ ಮಾಡಿದ್ದು ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಹೋರಾಟ ಮಾಡಬೇಕಾಗಿದ್ದಂಥವ್ರು ಇವರು. ಇವರು ಲವ್ ಜಿಹಾದು ಅಂತಾರೆ, ಮಾತಾಡ್ತಿದ್ರೆ ಮುಸಲ್ಮಾನರು ಅಂತಾರೆ. ಇಲ್ಲಿ ಸಿಕ್ಕಿರುವಂತಹ, ಇಲ್ಲಿ ಆಗಿರುವಂತಹ ಅನ್ಯಾಯಗಳು ಎಲ್ಲರೂ ಸಹ ಹಿಂದೂಗಳೇ, ಎಲ್ಲರೂ ದೈವ ಭಕ್ತರೇ. ಆ ಸೌಜನ್ಯ ಚಾಮುಂಡೇಶ್ವರಿ ಭಕ್ತೆ. ಇಲ್ಲಿ ಆನೆ ಮಾಹುತ ನಾರಾಯಣ ಮತ್ತು ಯಮನ ಯಮನ ಏನು ಆ ಆನೆ ಮಾಹುತನ ಕೆಲಸ ನಿರ್ವಹಿಸಿದ್ರು. ಎಲ್ಲರೂ ಸಹ ದೈವ ಭಕ್ತರೇ. ಈ ದೈವ ಭಕ್ತರಿಗೆ ಈ ರೀತಿ ಅನ್ಯಾಯ ಆಗಿದೆ, ಇವರು ಹಿಂದೂಗಳಾಗಿದ್ದಾರೆ, ಇವರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಟ ಮಾಡಬೇಕಾಗಿದ್ದಂಥದ್ದು ಪ್ರಮೋದ್ ಮುತಾಲಿಕ್ ಅಂತವರು, ಆರ್ ಎಸ್ ಎಸ್ ನಂತವರು, ವಿಶ್ವ ಹಿಂದೂ ಪರಿಷತ್ನವರು. ಇವರು ಯಾರನ್ನ ರಕ್ಷಣೆಗೆ ನಿಂತಿದ್ದಾರೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಹಾಗಾದ್ರೆ ಸಂಘಟನೆ ಅಂತ ಯಾಕೆ ಮಾಡ್ಕೊಳ್ತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಈ ಸಂಘಟನೆಗಳು ಯಾಕಿದೆ ಅಂತ ನಮ್ಗೆ ಅರ್ಥವೇ ಆಗ್ತಾ ಇಲ್ಲ. ಒಂದು ಸಾರಿ ರಿವೈಂಡ್ ಮಾಡ್ಕೊಂಡು ನೋಡಿ, ಒಂದು ಸಾರಿ ಎಸ್ ಐ ಟಿಯನ್ನ ಪುನರ್ರಚಿಸಬೇಕು, ಕೆಳಮಟ್ಟದ ಅಧಿಕಾರಿಗಳಲ್ಲಿ ಲೋಪ ಇದೆ, ಪುನರ್ರಚಿಸಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ರೆ ಒತ್ತಾಯ ಮಾಡೋದೇ ಒಂದು ಅಪರಾಧ ಅನ್ನೋ ರೀತಿ ಮಾತನಾಡ್ತಾ ಇದ್ದಾರೆ. ಅರ್ಥ ಆಗ್ತಾ ಇರುವಂಥದ್ದು, ಅರ್ಥ ಆಗದೇ ಇರುವಂಥದ್ದು. ಯಾವ ಹಿಂದೂ ಧರ್ಮದ ರಕ್ಷಣೆಗೆ, ಹಿಂದೂಗಳ ಐಕ್ಯತೆ ಮತ್ತು ಸಂಘಟನೆಗೆ ನಾವು ಉಟ್ಕೊಂಡಿದೀವಿ ಅಂತ ಹೋರಾಟ ಮಾಡ್ತಾ ಇದ್ದಾರೋ, ಇವರು ಹಿಂದೂ ಧರ್ಮವನ್ನ ಸಂಘಟನೆ ಮಾಡೋದಕ್ಕೆ, ಹಿಂದೂ ಧರ್ಮದ ಐಕ್ಯತೆಗೆ ಬದಲು ಯಾರನ್ನೋ ಕಾಪಾಡೋದಕ್ಕೋಸ್ಕರಾಗಿ ಯಾರನ್ನೋ ಕಾಪಾಡೋದಕ್ಕೋಸ್ಕರ ಈ ರೀತಿಯಾಗಿ ಮಾತನಾಡ್ತಾ ಇದ್ದಾರಲ್ಲ, ಆಶ್ಚರ್ಯ ಆಗುತ್ತೆ. ಈ ತಪ್ಪುಗಳನ್ನ ನಾವು ಜನರ ಮುಂದೆ ಹೇಳಲೇಬೇಕಲ್ಲ, ಹೇಳಲೇಬೇಕಲ್ಲ. ಎಂತಹ ಬಲಿಷ್ಠವಾದಂತಹ ಸಂಘಟನೆ ಕಟ್ಟಬಹುದಾಗಿತ್ರಿ. ಇಲ್ಲಿ ಅನ್ಯಾಯ ಆಗ್ತಾ ಇದೆ ಅಂತ ಗೊತ್ತಿದ್ರು ಸಹ, ಅನ್ಯಾಯ ಆಗಿದೆ ಅಂತ ಗೊತ್ತಿದ್ರು ಸಹ ಇವತ್ತಿನವರೆಗೂ ಇವತ್ತಿನವರೆಗೂ ಒಂದೇ ಒಂದು ಹಿಂದೂ ಸಂಘಟನೆಗಳು ಬೀದಿಗಿಳಿದು ಹೋರಾಟ ಮಾಡಿದಾರ? ಹೋರಾಟ ಮಾಡಿದಾರ? ಖಂಡಿತವಾಗ್ಲೂ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಯಾರೋ ಒಬ್ಬ ವ್ಯಕ್ತಿ ಆ ರಿಪಬ್ಲಿಕ್ ಕನ್ನಡದಲ್ಲಿ ಭಾರತೀಯ ಜನತಾ ಪಕ್ಷದ ಚಂದ್ರಶೇಖರ್ ಅಂತೆ, ಈ ವ್ಯಕ್ತಿ ಬಿಜೆಪಿಯ ವಕ್ತಾರ ಆಗಿದ್ಕೊಂಡು ಆ ಚಾನೆಲ್ ಅಲ್ಲಿ ಕುತ್ಕೊಂಡು ಮಾತನಾಡ್ತಾ ಇರೋದು ಯಾರ ವಿರುದ್ಧ?
ಯಾರ ವಿರುದ್ಧ ಮಾತನಾಡ್ತಾ ಇದ್ದಾರೆ? ಚಂದ್ರಶೇಖರ್ ಬಿಜೆಪಿ ಪಕ್ಷದ ವಕ್ತಾರ ಅಂತೇಳಿ ಯಾರ ವಿರುದ್ಧ ಅಲ್ಲಿ ದೊರೆರಾಜ್ ಅವರು ಚರ್ಚೆ ಮಾಡ್ತಾ ಇದ್ದಾರೆ. ದೊರೆರಾಜ್ ಅವರ ಜೊತೆಯಲ್ಲಿ ಚರ್ಚೆಗೆ ಬೀಳ್ತಾರೆ. ದೊರೆರಾಜ್ ಅವರು ಹೇಳ್ತಾ ಇರುವಂತಹ ವಿಚಾರಗಳೇನು, ಇಲ್ಲಿ ಈ ಈ ವ್ಯಕ್ತಿ ಮಾತನಾಡ್ತಾ ಇರುವಂತಹ ವಿಚಾರ ಏನು, ಯಾರ ರಕ್ಷಣೆ ಮಾಡ್ಲಿಕ್ಕೆ ಹೋಗ್ತಾ ಇದೆ ಬಿಜೆಪಿಯ ವಕ್ತಾರರ ಮಾತುಗಳು? ಒಂದೊಂದು ವಿಚಾರಗಳನ್ನ ನೀವು ಗಮನಿಸ್ತಾ ಹೋಗಿ. ಇಲ್ಲಿ ಏನಾಗ್ತಾ ಇದೆ ಅನ್ನೋದು ಗೊತ್ತಿಲ್ಲ. ಯಾಕೆ ಹಿಂದೂ ಧರ್ಮವನ್ನ ಬಳಸ್ಕೊಂಡು ಈ ರೀತಿಯಾಗಿ ಈ ಧರ್ಮಕ್ಕೆ ಅಪಚಾರ ಮಾಡ್ತಾ ಇದ್ದಾರೆ ನಮಗಂತೂ ಗೊತ್ತಿಲ್ಲ. ಈ ಹಿಂದೂ ಧರ್ಮಕ್ಕೆ ಅನ್ಯಾಯ ಆಗ್ತಾ ಇರೋದು, ಹಿಂದೂ ಧರ್ಮಕ್ಕೆ ಅಪಾಯ ಇರೋದು ಬೇರೆ ಧರ್ಮದವರಿಂದ ಅಲ್ಲ, ಬೇರೆ ಧರ್ಮದವರಿಂದ ಅಲ್ಲ. ಮಹೇಂದ್ರ ಕುಮಾರ್ ಹೇಳಿದ್ರಲ್ಲ, ಹಿಂದೂ ಧರ್ಮಕ್ಕೆ ಹಿಂದೂ ಧರ್ಮಕ್ಕೆ ಅಪಾಯ ಆಗ್ತಾ ಇರುವುದು ನಮ್ಮವರಿಂದಲೇ, ಅದು ಈ ರಾಜಕಾರಣಿಗಳಿಂದಲೇ. ಅಮಾಯಕ ಹಿಂದೂ ಯುವಕರು ಇವತ್ತು ಬಲಿ ಆಗ್ತಾ ಇರುವುದು ಈ ರಾಜಕಾರಣಿಗಳ ಸ್ವಾರ್ಥದಿಂದಲೇ. ಇದೇ ಸತ್ಯ, ಇದೇ ಸತ್ಯ. ನಿಮ್ಮ ಕಣ್ಣು ಮುಂದೆ ಪ್ರತಿಯೊಂದು ವಿಚಾರಗಳು ಬಿಚ್ ಬಿಚ್ಕೊಳ್ತಾ ಹೋಗ್ತಾ ಇದೆ, ಪ್ರತಿಯೊಂದು ವಿಚಾರಗಳು. ಇದು ನಾವು ಯೋಚನೆ ಮಾಡಬೇಕಾಗಿರುವಂತಹ ವಿಚಾರಗಳು. ಪ್ರಮೋದ್ ಮುತಾಲಿಕ್ ಅವರು ಲವ್ ಜಿಹಾದ್ಗೆ ಹೆಲ್ಪ್ ಲೈನ್ ಕೊಡ್ತಾರೆ, ಲವ್ ಜಿಹಾದ್ಗೆ ಹೆಲ್ಪ್ ಲೈನ್ ಕೊಡ್ತಾರೆ, ಮತ್ತೇನೋ ಕ್ರೈಸ್ತ ಶಾಲೆಗಳಲ್ಲಿ ಏನೋ ದಸರಾಗೆ ರಜಾ ಕೊಡಲ್ಲ ಅಂತ ಮಾತನಾಡ್ತಾರೆ, ಮತ್ತೇನೋ ಮಾತಾಡ್ತಾರೆ, ಅಜಾನ್ ಬಗ್ಗೆ ಮಾತಾಡ್ತಾರೆ, ಮತ್ತೇನೋ ಒಂದು ವಿಚಾರ ಮಾತಾಡ್ತಾರೆ. ಇಲ್ಲಿ ಇಲ್ಲಿ ಸಿಕ್ಕಿರುವಂತಹ ಕಳೆಬರಗಳು, ಇಲ್ಲಿ ಸಿಕ್ಕಿರುವಂತಹ ಅಸ್ಥಿ ಪಂಜರಗಳು, ಇಲ್ಲಿ ಆಗಿರುವಂತಹ ಏನೋ ನೋವುಗಳು ಎಲ್ಲವೂ ಸಹ ಹಿಂದೂಗಳದೇ. ಒಂದೇ ಒಂದು ದಿವಸ ಕೂಡ ಇವರು ಬೀದಿಗೆ ಇಳಿದು ಹೋರಾಟ ಮಾಡೋದಿಲ್ಲ. ಇಲ್ಲಿ ಪತ್ರಕರ್ತ ಲೋಗೋ ಹಿಡಿದ ತಕ್ಷಣನೇ ಇವ್ರು ಏನ್ ಹೇಳ್ತಾರೆ, ಹೋರಾಟಗಾರರನ್ನೇ ಗುರಿಯಾಗಿಸ್ಕೊಂಡು ಅವರ ವಿರುದ್ಧ ಹೋರಾಟ ಮಾಡ್ತೀನಿ ಅಂತಂದ್ರೆ, ಹಿಂದೂಗಳ ವಿರುದ್ಧ ಹಿಂದೂಗಳೇ ಹೋರಾಟ ಮಾಡ್ತಾರೆ ಅಂತಂದ್ರೆ ಯಾವ ಸ್ಥಿತಿಗೆ ಹೋಗ್ತಾ ಇದೀವಿ ನಾವು, ಯಾವ ಸ್ಥಿತಿಗೆ ಹೋಗ್ತಾ ಇದೀವಿ ನಾವು? ಇದು ನಮ್ಮ ಕಣ್ಣು ಮುಂದೆ ನಮ್ಮ ಹಿಂದೂ ಧರ್ಮವನ್ನ ಯಾವ ರೀತಿ ನಮ್ಮವರೇ ಬಳಸ್ಕೊಳ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ಇದು. ಪ್ರತಿಯೊಬ್ಬರು ಮಾತಾಡ್ಬೇಕ್ರಿ, ಪ್ರತಿಯೊಬ್ಬರು ಅನ್ಯಾಯ ಆಯ್ತಾದಾಗ ಅನ್ಯಾಯ ಅನ್ಯಾಯದ ವಿರುದ್ಧ ಮಾತಾಡ್ಬೇಕಾಗುತ್ತೆ, ನ್ಯಾಯದ ಪರವಾಗಿ ಮಾತನಾಡಬೇಕಾಗುತ್ತೆ. ನಿಜಕ್ಕೂ ಆ ವಿಡಿಯೋವನ್ನ ನೋಡಿದಾಗ ನನಗೆ ಆಶ್ಚರ್ಯ ಆಗಿದ್ದು, ಪ್ರಮೋದ್ ಮುತಾಲಿಕ್ ಅವರು ನಿಜಕ್ಕೂ ಹಿಂದೂ ಹಿಂದೂ ಸಂಘಟನೆಯ ಮುಖ್ಯಸ್ಥರ ಅಂತೇಳಿ ಹಿಂದೂಗಳ ವಿರುದ್ಧ ಹೋರಾಟ ಮಾಡ್ತಾರಂತೆ. ಹಿಂದೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಆನೆ ಮಾಹುತನಿಗೆ ಅನ್ಯಾಯ ಆಗಿದೆ, ಬುರುಡೆಗಳು ಸಿಕ್ಕಿದೆ, ಬಂಗ್ಲೆ ಗುಡ್ಡದಲ್ಲಿ ಸಿಕ್ಕಿದೆ, ಯಾವುದ್ರ ಬಗ್ಗೆನೂ ಪ್ರಶ್ನೆ ಮಾಡದೆ ಯಾರನ್ನೋ ಉಳಿಸ್ಲಿಕ್ಕೆ ಉಳಿಸ್ಲಿಕ್ಕೆ ಹೋಗ್ತಾ ಇದ್ದಾರಲ್ಲ. ಸ್ವಧರ್ಮ ಸ್ವಧರ್ಮದವರ ಪರವಾಗಿ ದನಿ ಎತ್ತಬೇಕಾಗಿತ್ತು, ಸ್ವಧರ್ಮದ ಪರವಾಗಿ ನಿಲ್ಬೇಕಾಗಿತ್ತು, ಸ್ವಧರ್ಮರಿಗೆ ನ್ಯಾಯ ಕೊಡಿಸ್ಬೇಕಾಗಿತ್ತು. ಇದು ಯಾವುದನ್ನು ಮಾಡದೆ ಇವರು ಉಳಿಸೋಕ್ ಹೋಗ್ತಾ ಇರುವಂತವ್ರು ಯಾರನ್ನ, ಯಾರು ಯಾರು ಈ ಕೆಲಸ ಮಾಡಿದ್ರು, ಯಾರ್ಯಾರು ಈ ತಪ್ಪುಗಳನ್ನ ಮಾಡಿದ್ರು ಅವರನ್ನ ಉಳಿಸೋದಕ್ಕೋಸ್ಕರವಾಗಿ ಇಷ್ಟೆಲ್ಲ ಮಾತನಾಡ್ಬೇಕಾ?
ಇದು ನಮ್ಮ ದೇಶದ, ನಮ್ಮ ಧರ್ಮದ ದುರಂತ ಅಂತ ಹೇಳ್ಬೋದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.